ಹೂಡ.
ಅಂದ್ರೆ ಏನ್ ಮಾಡ್ತಿದ್ರಿ ಈ ಹೂಡೆ ಅಂದ್ರೆ?
ಇದು ಅವಾಗ ನಿಜಾಮ್ ಕಾಲಕ್ಕ ಇವರೆಲ್ಲ ಇದು ಮಾಡೋರ್ರಿ. ಇಲ್ಲಿಂದ ಮ್ಯಾಗೇನ್ ಅದ ಅಲ್ರಿ, ಅದು ಅರ್ಧಾಗಿಂದ ಕೆಳಗಿನವ್ರಿಗೆ ಕಾಣ್ತಾರ್ರಿ, ಅವ್ರು ಇವ್ರಿಗೆ ಕಾಣಲ್ಲ.
ಆ ಸಂದಾಗಿಂದ
ಫೈರಿಂಗ್ ಮಾಡ್ಲಕ್ ಚಾನ್ಸ್ ರೀ ಅಲ್ಲಿ.
ಓ, ಅಂದ್ರೆ ಸೆಕ್ಯೂರಿಟಿ
ಹಾ, ಸೆಕ್ಯೂರಿಟಿ ರೀ ಇದು.
ಇಲ್ಲೇನಿಲ್ಲ ಕೋಟೆ ಇತ್ತೇನ್ರಿ ಸುತ್ತ?
ಕೋಟೆ ಇಲ್ರಿ, ದೇವಸ್ಥಾನ ಅಷ್ಟೇ ರೀ.
ಆನೆ, ಹುಲಿ, ಸಿಂಹ ಒಂದ್ ಕಾಲಕ್ಕೆ ಇದ್ವು ಅಂತ್ರಿ ಇಲ್ಲಿ.
ಅದಕ್ಕಾಗಿ ಇಲ್ಲಿ ಎಲ್ಲ ಕಾವಲುಗಾರರು.
ಇದ್ರಾಗೆ ಕೂಡ್ತೀರ ಬಂದು.
ಓ ಹೋ ಹೋ ಹೋ.
ಬಂದಂತ ಹೇಳ್ರಿ.
ಆಡ್ ದೊಡ್ಡ ಕಾಡಿತ್ತ?
ಈಗ ಎಲ್ಲ ಗುಡ್ಡಗಾಡ್ರಿ.
ತ್ರಿಮೂರ್ತಿ.
ಶಿವಾಚಾರ್ಯ.
ಬೈಲ್ ದೊಡ್ಡ ಮತ್ತೆ ಅಪೇಕ್ಷೆ ಇತ್ತು, ಅದು ಅವ್ರಿಗೆ ಆಗಿಲ್ಲ.
ಆಗ್ಲಿಲ್ರಿ.
ಅನಿವಾರ್ಯ ಕಾರಣ.
ಇದೆಲ್ಲ ಸುಣ್ಣ ಪಿಣ್ಣ ಮಾಡಿದ್ರ ಮ್ಯಾಲ ಪತ್ರ ಗಿತ್ರ ಹಾಕಿದ್ದೇವ್ರಿ.
ಅವ್ರು ಮಾಡ್ದಾಗೆ ಬೆಟ್ಟ.
ಇವ್ ನಾವು ಸೇವಾ ಮಾಡ್ಲಕ್ ಇದ್ದಿದ್ದೇವ್ರಿ.
ಸುತ್ತ ಹಾವು ಎಲ್ಲ ತಿರ್ಗಾಡ್ತದೆ.
ಹಾವು ಫೋಟೋದಾಗ ಬಂದಿಲ್ರಿ.
ಗಂಟಿ ತಾನಿದ್ದು ತಾನೇ ಹೊಡೆದಿತ್ರಿ.
ಹಾವು ಇಲ್ಲಿ ಓಡಾಡತ್ತಾರ, ಅದು ಬಂದಿಲ್ಲ ಫೋಟೋದಾಗ.
ಅನುಷ್ಠಾನ ಕುಂತಾಗ.
ಕುಂತಾಗ್ರಿ.
ಇಲ್ಲಿ ಮುತ್ತಾರ ಇಲ್ಲಿ ಇರ್ತೀರಿ ಸುತ್ತ.
ಎಲ್ಲ ಸಾಪನ್ ಬಾರಿ ಒಬ್ಬರಿಗೆ ಒಳಗ್ ಬರ್ಕೊಡ್ತಿಲ್ಲ ಅದು.
ನಾ ಬಾಗಿಲಿಗೆ ನಾ ಒಂದ್ ಇರ್ತೀನ್ರಿ.
ನಾವ್ ನೋಡಿ ಮೂವರು ಇಲ್ಲೇ ಇರ್ತೀವಿ.
ಮುತ್ತರ್ ಇದು ಮಾಡಿದ ಜಾಗ ರೀ ಇದು. ಮುತ್ತರ್ ಕುಂತಿದ್ ಜಾಗ ಇದು. ಇದು ಮುತ್ತರ್ ಕುಂತಿದ್ ಜಾಗ ರೀ.
ಇಲ್ಲಿ ಎಲ್ಲ ಬರ್ತಾರ.
ಈಗ ಮಂದಿನೂ ಬರ್ತಾರ್ರಿ, ಎಲ್ಲ ನಮಸ್ಕಾರ ಮಾಡ್ತಾರ, ಪೂಜೆ ಗೀಜಿ ಅದಾರ ಇಲ್ಲಿ. ಅವ್ರ ಇದ್ದಾಗ ಮಾತ್ರ ಯಾರಿಗ್ ಮ್ಯಾಗ ಬರ್ಕೊಟ್ಟಿಲ್ರಿ.
ನಾವು ಒಬ್ರೇ ಒಳಗ್ರಿ, ನಾವು ಸುತ್ತ.
15 ದಿವಸ. ನಾವು ಬರೇ ಹಾಲ ಇಟ್ಟು ತೆಂಗಿನ ನೀರ ಅದು ತಂದು ಕೊಟ್ಟು ಹೋಗೋದಕ್ಕ ನನ್ಗೆ ಒಬ್ಬನಿಗೆ ಚಾನ್ಸ್ ರೀ.
ಆಯ್ತಾಯ್ತು. ಅಂದ್ರೆ ಇಲ್ಲಿ ಅಂದ್ರ ದೇವಿ ಆರಾಧನೆ ಮಾಡ್ತಿದ್ರು.
ಆರಾಧನೆ ಮಾಡ್ಯಾರ.
ಅಲ್ಲಿ ಗುಡಿಯಾಗ ಬಂದ್ರೆ ಪಬ್ಲಿಕ್ ಎತ್ತರ ಅದ ಅಂತ ಇಲ್ಲಿ.
ಇಲ್ಲಿ ಮಾಡ್ಲಿದ್ದಾರೆ.
ನಿರಂತರ ಇರ್ಬೇಕಲ್ರಿ, ಇಲ್ಲಿ ಯಾರೋ ಸಪ್ಪಳ ಬರ್ಬಾರ್ದು.
ಹೌದೌದು.
ಇದು ಚಾನಲ್ ಗೇಟ್ ಅಲ್ಲಿ ತೆಳಗ್ ಹಚ್ಚದೆ ಇಲ್ಲಿ ತಂದಿಟ್ಟಿವಿ.
ಹೌದೌದು, ಯಾರು ಬರ್ಲಾರ್ದಂಗ.
ಭಾಳ ಇತ್ತು. ಹಾ, ಎಲ್ರಿ ಇದು ಇದೆ ಶ್ರಾವಣ ತಿಂಗಳು ಮುಗಿದ್ಮ್ಯಾಗ್ರಿ, ಇದೇ ಇದು ದಸರಿ ಹಬ್ಬ ಮುಗಿದ್ಮ್ಯಾಗ್ರಿ. ಇಲ್ಲಿ ಸ್ವಲ್ಪ ಬಗ್ಗ ಬಕ್ಕತ್ತ ನೋಡ್ರಿ.
ಮಾತಾಡ್ಕೋತ ಒಳಗ್ ಹೋಗೋದ್ರಿ.
ಹಾ.
ನಾಲ್ಕು ಹೆಸರೇನು?
ನಮ್ಮ ಹೆಸರು ದೇವೇಂದ್ರ ಸ್ವಾಮಿ.
ದೇವೇಂದ್ರ ಸ್ವಾಮಿ. ಎಷ್ಟು ವರ್ಷ ಐತ್ರಿ ಇಲ್ಲಿ ಪೂಜೆ?
ನಾ 16 ವರ್ಷ.
16 ವರ್ಷ.
16 ವರ್ಷ.
ಅದಕ್ಕ ಮೊದ್ಲು?
ಅದಕ್ಕೆ ಮೊದಲ ಗುಡಿ ಆಗಿದ್ರಿ, ಸಣ್ಣದಿತ್ತು, ಬೇರೆ ಮನೆ.
ಏನಂತಾರೆ ಈಗ ಗುಡಿ, ಏನಂತಾರ ಗುಡಿ ಹೆಸರು ಏನಂತ?
ದುರ್ಗಾದೇವಿ. ಒಂದ್ ಕಾಲ ದುರ್ಗಮಾಯಿ ಗುಡಿ ಅಂತೀರ ಅವಾಗ.
ದುರ್ಗಮಾಯಿ.
ದುರ್ಗಮಾಯಿ ಅಂತೀರ, ಈಗ ಸೂಕ್ಷ್ಮ ದುರ್ಗಾದೇವಿ ಅಂತ.
ಈಗ ಏಳು ಸೀಮೆ ಅಂತ ಕರೀತಾರೆ ಅಂದ್ರೆ ಏಳು ಸೀಮೆ ಅಂತ.
ಏಳು ಸೀಮೆ ಅಂದ್ರೆ ಈ ಸೀಮೆಗೆ ಏಳು ಹತ್ತವ್ರೆ. ಈಗ ಒಂದ್ ಅದು ಸುತ್ತ ಏಳು ಹತ್ತಿ ಏಳು ಸೀಮೆ ಅಂತ.
ಏಳು ಊರ್ ಹತ್ತಾವ ಇಲ್ಲಿ.
ಏಳು ಊರ ಸೀಮೆಗಳು ಹತ್ತವ್ರೆ.
ಅಂದ್ರೆ ಸೀಮೆ ಅಂದ್ರೆ ಅದ್ರ ಬಾರ್ಡರ್ ಹತ್ತಾವ.
ಬಾರ್ಡರ್ ಇದು ಒಂದು ಗುಡಿ ಸುತ್ತ ಎಸ್ ಹತ್ತಾವ, ಏಳು ಹತ್ತವ್ರೆ. ಸಂಗಾವಿ, ತೊಟ್ನಳ್ಳಿ, ಹಾಬಳರಿ, ಇದು ಕೊಡದೂರು, ಮಂಗಲಿಗಿ, ಸಾಲಹಳ್ಳಿ, ತೆಂಗಳಿ ಹಿಡಿದು ಏಳು ಹತ್ತಾವ.
ಹಾ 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 ಹಾ.
ಈ ಗುಡಿ ಸುತ್ತ ಈ ಸೀಮಿಗೆ ಏಳು ಸೀಮೆ ಅಟ್ಯಾಚ್ ಅವ.
ಅಂದ್ರೆ ಏಳು ಸೀಮಿಗೆ ಒಂದೇ ತಾಯಿ.
ಒಂದೇ ತಾಯಿ. ಹಾ.
ಬೇರೆ ಗುಡಿ ಎಲ್ಲಿ ದುರ್ಗಮ್ಮ ಇದಿಲ್ಲ?
ಇಲ್ಲ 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 ಇಲ್ಲ.
ಈ ಏಳು ಊರಾಗಿಲ್ಲ?
ಇಲ್ಲ ಇಲ್ಲ.
ಏಳು ಊರಾಗಿಲ್ಲ.
ದುರ್ಗಾದೇವಿ ಗುಡಿ ಎಲ್ಲಿ ಇಲ್ಲ. ಮರ್ಗಮ್ಮ ಹೇಳ ಕೊಡದ್ರಾಗ ಅವರು ಊರಿದ್ದಲ್ಲಿ ಬೇಕಾದ್ರೆ ಮರ್ಗಮ್ಮ.
ಹಾ.
ಇದು ದುರ್ಗಾದೇವಿ ಗುಡಿ ಅಂದ್ರೆ ಇದು ಒಂದೇ.
ಹೋ, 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 ಹೋ.
ಇಲ್ಲಿ ಎರಗಲ್ ಬಿಟ್ರೆ ಇದು ಒಂದೇ ಗುಡಿ.
ಅಂದ್ರೆ ಏಳು ಸೀಮೆಗೆ ಕಾಯ್ತಕ್ಕಂತ ದೇವಿ.
ಹಾ ಹಾ.
ಇದು ಏಸ್ ವರ್ಷ ಅಂತಂದ್ರೆ ಗುಡಿ ಅಂದಾಜು ಇದು?
ಇದು 400-500 ವರ್ಷ ಮೂರ್ತಿ ಮಾತ್ರ. ನಾಲ್ಕು ಇದು ರಾಷ್ಟ್ರಕೂಟರ ಕಾಲಾಗಿನ ಮೂರ್ತಿ ಅದ ರೀ, ಈಗಿಂದ ಇಲ್ರಿ ಅದು. ಆದಿ ಮಾನವರ ಕಾಲಾಗಿಂದ ಅದ, ಈಗಿಂದ ಇಲ್ಲ ಅದು. ಹಂಗೆ ಇಲ್ಲಿ ಒಬ್ಬರು ನೀಲಾಳಿ ಗೌಡ್ರು ಅಂತ ಅದು ಹೊರ ಬಿತ್ತು. ಅವ್ರಾದ್ಮೇಲೆ ನಮ್ಮ ಮುತ್ಯಾರು ಅನುಷ್ಠಾನ ಮಾಡಿದ್ರು, ದೊಡ್ಡ ಮುತ್ಯಾರು. ಅವಾಗ ಗುಡಿ ಇಟ್ಟಿಟ್ಟು ಹೊರ ಬಿತ್ತು. ಈಗ 70, 80 ವರ್ಷ, 90 ವರ್ಷ ಹಿಂದೆ ಬಿಚ್ಚಿ ಕಟ್ಟಿದ್ರ. ಅವಾಗ ಕಟ್ಟದಾಗ ಅದು 80 ಹಳಿದಿತ್ರಿ.
ಹಳಿದ್ ಹೆಂಗಿತ್ತು?
ಹಳಿ ಸಣ್ಣ.
ಇದೇ ಇದು ಇವೆಲ್ಲ ಏನಿದ್ದಿಲ್ರಿ. ಅದು ಏನ್ ಗುಡಿ ಅದಲ್ಲ, ಅದು ದೊಡ್ಡ ಪ್ರಮಾಣ, ಅದೇ ಸೇಮ್ ಸೈಜ್ ಅಟ್ಟೆ. ಅವು ಇದ್ರ ಕಲೀಲಿತ್ತು, ಒಂದೇ ದಿನ ಕಟ್ಟಿರೋದು.
ಹಾ, ಹಾ.
ಈಗ ಲಿಂಗ ಒಂದ್ ಸಣ್ಣದೈತಿ.
ಲಿಂಗನೂ ಅದಿಲ್ಲಿ?
ಲಿಂಗನೂ ಅದ. ತೆಳಗ್ ಲಿಂಗ ಅದ. ಈಶ್ವರ.
ಇದು ಏನಿತ್ತು ಇದು ಸುತ್ತಮುತ್ತ ಮೊದಲೇನ್ ಕಾಡಿತ್ತ?
ಇಲ್ಲಿ? ಹಾ, ಕಾಡ ಅಣಿ.
ಇಲ್ಲ, ಊರೇ ಇಲ್ಲ ಒಟ್ಟ.
ಏ, ಊರೇ ಇಲ್ರಿ, ಊರೇ ಇದ್ದಿಲ್ರಿ.
ಚಿತ್ತಗ ಅವು ಹುಲಿ
ಇವು ಅಂಜಿ ಈ ಕಡೆ ನಾವೇ ಬಂದಿಲ್ರಿ.
ಆಗಿದ್ರಿ ಈಗ.
ಹಾ, ಈಗ ಒಂದ್ 15, 18, 20 ವರ್ಷ ಐತ್ರಿ. ಈಗ ಮಂದಿ ಪಬ್ಲಿಕ್ ಹೆಚ್ಚಿಗೆ ಬರ್ಲತ್ತ.
ಏನದ ಇಲ್ಲಿ ಶಕ್ತಿ ಏನದ ನೀವು
ಶಕ್ತಿ ಅಂದ್ರೆ ನೋಡ್ರಿ, ಇಲ್ಲಿ ಮಕ್ಕಳ ಅಲ್ಲಾರ್ದವ್ರ ಮಕ್ಕಳ ಆತಾವ. ಈಗ ಯಾರ್ದ ಮನೆ ಏನಾರ ವಿಶೇಷ ಇತ್ತಂದ್ರೆ ದೇವ್ರ ಬಲ್ಲಿ ಪೂಜೆ ಮಾಡಿ ಟ್ಯಾಂಕ್ ಕೊಟ್ಟ ಮನೆ ಕಟ್ತಾರ. ವಿಶೇಷ ಯಾರ್ಯಾರ ಮನುಷ್ಯನಾಗ ಏನ್ ಬೇಡ್ಕೊತಾರ ಈಡೇರ್ತಾವ ನೋಡ್. ಹಾ, ಏನಾರ ಆದಾಗೆ ರಾತ್ರಿ ಬಂದ್ ಮಕ್ಕೋತಾರ. ಕ್ವಾಣಿನಳ ಅಂತ ಬರ್ತಾರ ಅಲ್ಲಿ ಕೂಡಲ ಸಂಗಮದ. ಅಲ್ಲಿ
ಎಷ್ಟ್ ಕಿಲೋಮೀಟರ್ ಆಗ್ತದೆ?
4 ಕಿಲೋಮೀಟರ್ ಅದು. ಒಳಗ್ ಅಡ್ಯಾಗ ಹೋಗ್ಬೇಕು, ಅಲ್ಲಿ ದಾರಿ ಇಲ್ಲ.
ಏನದ ಒಳಗಲ್ಲಿ?
ಅಲ್ಲಿ ಏನೇ ಸಂಗಮನಾಥ ಗುಡಿ ಅದ ರೀ, ಇದೇ ಟೈಪ್ ಇಲ್ಲಿ ಹೆಂಗದ ಅಲ್ಲಿ ಹಂಗೆ ಸೇಮ್.
ಸೇಮ್ ರೀ.
ಗುಡಿ?
ಸಣ್ಣ ಹಳಿ ಗುಡಿ ಅದ, ಹಳಿ ಮೂರ್ತಿ ಅದ. ಅಲ್ಲಿನ ಯಾರು ಡೆವಲಪ್ ಇಲ್ಲ ಅಲ್ಲಿ.
ಪೂಜೆ ಮಾಡ್ತಾರ?
ಹಾ, ಪೂಜೆ ಯಾರ್ ಮಾಡ್ತಾರ ಬಿಡ್ತಾರ ಅಲ್ಲಿ ಎಲ್ಲ ಹೊಲ್ದಾಗ ಅದ, ಅಡವ್ಯಾಗ. ಅಲ್ಲಿ ಯಾರು ಹೋಗಲ್ಲ ಜಾಸ್ತಿ. ವರ್ಷಿಗ ಶಿವರಾತ್ರಿ ಅವಾಗೇನೋ ಮಾಡ್ತಾರ.
ಇಲ್ಲಿ ಲಿಂಗ ಕಳೆಗದಲ್ರಿ?
ಇಲ್ಲಿ ಮಾಂಸಾಹಾರಿ ನಡೆಯಲ್ರಿ.
ಮಾಂಸ ಒಟ್ಟ ನಡೆಯಲ್ಲ.
ಹೊಟ್ಟೆ ನಡೆಯಲ್ಲ.
ಈ ದೇವಿ ಮಾಂಸಾಹಾರಿ ನಡೀತದಲ್ರಿ?
ಇಲ್ಲ ಇಲ್ಲ, ನಡೆಯಲ್ಲ ನಡೆಯಲ್ಲ. ಇಲ್ಲಿ ಉಂಡು ಬಂದ್ರೆ ಏನಾರ ಒಂದ್ ಆಗ್ತದ ರೀ. ಈಗ ಬಂದ್ರೆ ರಿಯಲಿ ಮೂರ್ತಿ ನಿಮ್ಗೆ ಗೊತ್ತಾಗ್ತದೆ. ಅದಕ್ಕೆ ನಾಲ್ಕು ಎಂಟು ಕೈ ಅವ ಈಗ.
ಆಗಿ.
ಆಯುಧಗಳು ಎಂಟು ಆಯುಧಗಳು ಅವ, ಕಾಲ ಕೊಣ ಅದ, ಮಹಿಷಾಸುರ ಕಾಲ ಹಾಕಿ ಹಿಂಬಳಿ ತುಳಿದಿದ್ದದ, ಎಲ್ಲ ರಿಯಲಿ ಅದ.
ಇವರು ಫಸ್ಟ್ ಅನುಷ್ಠಾನ ಮಾಡಿದ್ರು ಯಾರು? ಗುರುಪಾದೇಶ್ವರ.
ಮೊದಲು ಬಿದ್ದಾರೆ ಅವ್ರು.
ಆಮೇಲೆ ಈಗಿರೋ ತ್ರಿಮೂರ್ತಿ ಸ್ವಾಮಿಗಳಲ್ಲಿ ಒಳಗೆ ನಾವು ಏನು?
ಒಳಗ ಅವ್ರಿಗೆ ಇರು ಮೈ ತುಂಬಾ ಇರು ಮೆತ್ತಿ ಸರ್ಪ ಕೊಳ್ಳಿ ಸುತ್ತಿತ್ತು.
ಗುರುಪಾದೇಶ್ವರರು ಇಲ್ಲಿ ಕುಂತಿದ್ರು.
ಅವ್ರ್ಲಿಂದ ಗುಡಿ ಹಾ.
ಕುಂತಿದ್ರು. ಆಯಿ ಬಲ್ಲಿ.
ಹಾ, 21 ದಿನ ಇಲ್ಲಿ ಕುಂತ ಮತ್ತೊಂದ್ ಸಲಕ್ಕ ಗಿಡದಾಗ 21 ದಿನ ಮೇಲೆ ಕುಂತಾರ.
ಅಂದ್ರೆ ಇರು ಮೆತ್ಕೊಂಡಿದ್ದು ಅವ್ರಿಗೆ.
ಹಾ, ಇರು ಮೆತ್ತಿ ಅಂತ.
ಹಾ, ಹಾ.
ಇರು ಮೆತ್ತಿ ಕೊಳ್ಳಾಗ ಅವಕ್ಕೆ ಓಡಾಡ್ತಿತ್ತು ಸರ್ಪ. ಅದು ನೋಡ್ಯಾರ ಹಿಂದೆ ಅವ್ರಿಗೆ ಎಲ್ಲಾ ಮುಗಿದ್ಮೇಲೆ ಹೇಳಿದ್ರ ಅವಾಗ ಹೌದಾ ಅಂತಂತೀರ ಅವ್ರು.
ಅವ್ರಿಗೆ ಗೊತ್ತೇ ಇಲ್ಲ.
ಗೊತ್ತಿಲ್ಲ ರೀ.
ದೇವಿ ನಿಂತು ಮೂರ್ತಿ
ನಿಂತ ಮೂರ್ತಿ ಅದ. ಇದು ಈಚೆಗೆ ನಾಲ್ಕು ಕೈ, ಈಚೆಗೆ ನಾಲ್ಕು ಕೈ.
ಅದ?
ಹಾ. ಕ್ವಾಣಿ ಎಲ್ಲ ಆಯಿ ಶಿವನ ಮೇಲೆ ಅಳ ರೀ. ಆ ಮಹಿಷಾಸುರ ಕ್ವಾಣಿ ಮೇಲೆ ಬಂದಾನ. ಕ್ವಾಣಿ ಮ್ಯಾಗ ಕುಂತಾನೆ. ಅದು ಅವನಿಗೆ ಈಕಿ ಹೊಡಿಲಕ್ ಹೋಗ್ಯಾಡ್ರಿ ಹಿಂಗ. ಹೊಡಿಯೋ ಟೈಮಿಗೆ ಅದು ಕಾಲ್ಗಳು ಎರಡು ಹೆಡ್ಕಿನ ಹೋಲತ್ತ ಹೋತಾನ ಬಂದು ಹಿಂಗ್ ಹಿಂಬ್ರಿಕ್ ಮಾಡಿ ಹೊಟ್ಟೆನ್ ಕಾಳು ತೆಗ್ದಾಡ್ರಿ. ಅದು ರಿಯಲಿ ಅದ ರೀ.
ಓಹೋ.
ಹೊಟ್ಟೆನ್ ಕಾಳು ತೆಗ್ದಿಲ್ಲ.
ಅಂದ್ರ ಆಯಿ ಈಗ ನಿಂತಂಗೆ ಕಾಣ್ತಾಳ.
ಹಾ, ಶಿವನ ಮೇಲೆ ಅಣ್ಣ, ಕ್ವಾಣಿ ಮೇಲೆ ಮಹಿಷಾಸುರನ.
ಮಹಿಷಾಸುರ.
ಹಾ, ಮಹಿಷಾಸುರನ. ಆಯಿ ಮತ್ತೆ ಶಿವನ ಮೇಲೆ ಅಣ್ಣ.
ಈಗ ಇಲ್ಲಿ ನೀವು ಏನೇನ್ ಪೂಜೆ ಮಾಡ್ತೀರಿ ಈಗ ದಿನ ಪ್ರತಿನಿತ್ಯ?
ಪ್ರತಿನಿತ್ಯ ಯಾರೋ ಅಭಿಷೇಕ ಇರ್ತಾವ್ರಿ. ಈ ಅಭಿಷೇಕದ ಇದ್ದರು ಯಾರ್ಯಾರು ಹರಕೆಗಳು ಏನಿರ್ತಾವ ಉಡಿ ತುಂಬೋದು ದಿವಸ ಹಿಂಗೆ ಇವೇ ಇರ್ತಾವ.
ಈಗ 9 ದಿನ ಏನೇನ್?
9 ದಿನ ಮುಂಜಾನೆ ಸಂಜೆಲಿ ಪೂಜೆಗಳು ಇರ್ತಾವ. ಮುಂಜಾನೆ ಒಂದ್ ನಮೂನೆ ಬೇರೆ, ಸಂಜೆಲಿ ಬೇರೆ. 9 ದಿನ ಘಟಸ್ಥಾಪನೆ ಖಾಲಿ ದೀಪ ಇಡ್ತೀರ ಅಷ್ಟೇ.
ಘಟಸ್ಥಾಪನೆ ಮಾಡಲ್ಲ?
ಈಗ ಸೈಡಿಗೆ ಅದ.
ಜಾತ್ರೆ ಗೀತ್ರಿ ಯಾವಾಗ ನಡೀತದೆ?
ಜಾತ್ರೆ ಬಂದ್ ಹುಣ್ಣಿದೆ ಸರ್.
ಬನದ ಹುಣ್ಣಿಗೆ.
ಬನದ ಹುಣ್ಣಿ. ತೆನ್ಕಟ್ ಹುಣ್ಣಿಗೆ ಒಬ್ಬ ಬಿಜಾಳಿ ಗೌಡ್ರು ಮಾಡ್ತಾರ.
ಅಂದ್ರ ಅವ್ರ್ ಬೇರೆ ಮಾಡ್ತಾರ?
ಅವ್ರ ಸ್ವಂತ ಒಬ್ಬರದದ. ಇದು ಸಾರ್ವಜನಿಕ ಗುಡಿ, ಸಾರ್ವಜನಿಕ ಜಾತ್ರೆ.
ಸ್ವಂತ ಸಾರ್ವಜನಿಕ ಏನ್ರಿ ಅದು?
ಸ್ವಂತ ಅಂದ್ರೆ ಅವ್ರ ಹರಕೆ ಇತ್ರಿ, ಇದ್ರೊಳಗ್ ಬಿಟ್ಟು ಅವ್ರ ಕಡೆಕ್ ಮಾಡ್ಲತ್ತ.
ಅವ್ರನ್ನೂ ಜಾತ್ರೆ ಮಾಡ್ತಾರ?
ಅವ್ರು ಜಾತ್ರೆ ಮಾಡ್ದಂಗೆ ಇರ್ತದೆ. ಈಗ ಸಾವಿರಾರು ಮಂದಿ ಊಟ ಹಾಕ್ಲತ್ತ ಜಾತ್ರೆ.
ಮಂದಿ ಅವ್ರಿಗೆ ಅರ್ಪಣೆ ಮಾಡ್ದಂಗೆ.
ಅವ್ರು ದಾಸೋಹ ಇಡ್ತಾರ.
ಕಾಂಡ ಅಂತೀವಲ್ಲ, ಕಾಂಡ.
ಹಾ, ಕಾಂಡ್ ಟೈಪ್ ಮಾಡ.
ಅವ್ರಿಗೆ ಯಾರಿಗೆ ಸಾರ್ವಜನಿಕ ನಾಲ್ಕು ಮಂದಿ ಬೇಕಾದ್ರೆ ಕರ್ಕೊಂಡ್ಬಂದು ಊಟ ಮಾಡ್ತಾರೆ.
11 ಮಂದಿ ಮುತ್ತೈದೆಯರು, ಆ ಊರ್ ಮಂದಿ ಈ ಊರ್ನ ಸುತ್ತಾಳಿಯವ್ರಿಗೆ ಹೇಳ್ತಾರ. ಲಗ್ನ ಕೇಳ್ದಂಗ ಹೇಳ್ಕೇಸಿ ಅವ್ರದ್ ಏನದ ಹರಕೆ ಅಷ್ಟೇ.
ಬಂದ್ ಹುಣ್ಣಿಗೆ ಮಾತ್ರ ಐದು ಜಾತ್ರೆ.
ಐದು ಸಾರ್ವಜನಿಕ ಗುಡಿ, ಸಾರ್ವಜನಿಕ ಜಾತ್ರೆ.
ಎಷ್ಟ್ ಮಂದಿ ಬರ್ತಾರ ಭಕ್ತರ?
ಏ ಜನ ಜಾತ್ರೆ ಬಹಳ ಇರ್ತದೆ.
20-25 ಹಜಾರ ಬರ್ತದ.
ಇದು ನಮ್ ಸೇಡಂ ಸೆಕೆಂಡ್ ಜಾತ್ರೆ ಇದೆ ರೀ. ಫಸ್ಟ್ ಇದು ಅಂತ್ರಿ ಇದು.
ಮೋತ್ಪಳ್ಳಿ ಭೀಮರಾಯ.
ಭೀಮರಾವತಿ ಅಂತ ಸೆಕೆಂಡ್ ಜಾತ್ರೆ ಇದೆ.
ಇದೆ ರೀ. ತಾಲೂಕದಾಗ ಇದು ಅದು ಫಸ್ಟ್, ಇದು ಸೆಕೆಂಡ್.
ವಿಶೇಷ ಏನದ ಇಲ್ಲಿ? ಇಲ್ಲಿ ಸ್ಪೆಷಲ್ ಏನು ವಿಶೇಷ?
ವಿಶೇಷ ಅಂದ್ರೆ?
ದೇವ್ರದ್ದು ವಿಶೇಷ ಏನದ ಇಲ್ಲಿ? ಗುಡಿದಾಗ್ಲಿ ಭಕ್ತರದಾಗ್ಲಿ.
ಭಕ್ತರ ಬೇಡಿಕೆಗಳು ಈಡೇರಿದ್ರೆ ಮಾಡ್ತಾರ ಅವ್ರು. ಈಗ ಏನೋ ಅವ್ರ ಮನುಷ್ಯ ಬೇಡ್ಕೊಂಡ್ ಹೋಗ್ತಾರ ಅವ್ರು. ಅವ್ರಿಗೆ ಏನು ನಮ್ಮ ಮನೆ ತಗೋಬೇಕು, ಹೊಲ ತಗೋಬೇಕು, ಮಕ್ಕಳಿಲ್ದರು, ಇಂಥವೆಲ್ಲ ಬೇಡಿಕೆಗಳು ಇಟ್ಟರಂದ್ರ ಅದು ಅವ್ರ ಅದು ಅಂದ್ರೆ ಬಂದ್ ಮಾಡಿ ಹೋಗ್ತಾರೆ.
ಆಗ್ಯಾವ.
ಹಾಗೆ ಹಾಗೆ ಒಂದು ವಿಶೇಷ ತೊಟ್ಲು ಏರಿಸ್ತಾರೆ. ಮಕ್ಕಳ ಸಲುವಾಗಿ ಹೆಚ್ಚಿಂದ್ರ ಇಲ್ಲಿ, ಮಕ್ಕಳ ಸಲುವಾಗಿ ಹೆಚ್ಚಿಗೆ.
ಆಯ್ ನಾವ್ ಬೇಡ್ಕೊಂಡ್ ನನ್ನ ಹೆಸರು ಮಲ್ಕಮ್ಮ ರೀ.
ಏನ್ ಹೆಸ್ರವ ನಿಮ್ದು? ಹುಡುಗರು.
ಹ್ಞೂ ರೀ, 7 ವರ್ಷ ಆಯ್ತ್ರಿ ವರ್ಷಿಗೆ ನೀಲಂಕಾರ ಇರ್ತೀವಿ ನಾವ್ ಬೇಡ್ಕೊಂಡಿದ್ ಆಗಿಸಲ. ಹ್ಞೂ ರೀ, 9 ದಿವ್ಸ.
9 ದಿವಸ ಉಪವಾಸ ಇರ್ತೀರಿ?
ಹ್ಞೂ, ಹೆಣ್ಣ ಹಾಲ ತುಂಬೋದು ಇರೋದು. ಆ ಫಸ್ಟ್ ಮುತ್ತೇರಿ ಕೇಳ್ದೇವ್ರಿ ನಾವ್, ಬ್ಯಾಸ್ಗ್ಯಾಗ ಬಂದಿರ್ಬೇಕಂದೇವ್. ಮುತ್ತೇರಿ ಏನಂದ್ರು, ಬ್ಯಾಡ್ಯವ ಈಗ ದಸರಾ ಬಂದಿರ್ರಿ ಅಂದ್ರಿ ಮುತ್ತೇರು ದೊಡ್ಡಪ್ಪ ಅವ್ರು. ಅಂದಿ ಸಲ್ಯಾಕ ಈಗ 7 ವರ್ಷ ಆಯ್ತ್ರಿ, ಇಲ್ಲೇ ಇರ್ತೀವ್ರಿ ನಾವ್.
ಆಯ್ತ್ ಆಯ್ತ್ ಆಯ್ತ್.
ನಾವ್ ಬೇಡ್ಕೊಂಡಿದ್ದಕ್ಕ ಸಕ್ಸಸ್ ಆಗ್ಯದ್ರಿ. ದೀಪ ಮಾಲ್ಗಂಬಕ್ ಹಚ್ಚೋದು ಇಲ್ಲೇ ಇರೋದ್ ಬಿಡ್ತೀವಿ. ಅದೇ ಅದ ಆತದ ನೋಡ್ರಿ.
ಏನೇನ್ ಬೇಡ್ಕೋತಾರ ಇಲ್ಲಿ?
ಇಲ್ಲಿ ಏನೇನ್ ಯಾರ್ ಭಕ್ತಿ ಅಂತೆ ರೀ, ಯಾರ್ ಮನಸ್ಸಿನಾಗ ಏನಿತ್ತು ಅದು ಬೇಡ್ಕೊಂಡ್ರ ಸಕ್ಸಸ್ ಆತದ.
ನೀವು ಬೇಡ್ಕೊಂಡ್ರಿ ಏನ್ರ?
ಹ್ಞೂ ರೀ.
ಏನ್ ಬೇಡ್ಕೊಂಡ್ರಿ?
ನಾವ್ ಬೇಡ್ಕೊಂಡ್ ಹಗಲ ರಾತ್ರಿ ಇಲ್ಲೇ ಇರ್ತೀವ್ರಿ.
ಇಲ್ಲೇ ಇರ್ತೀರಿ?
ಇಲ್ಲೇ ಇರ್ತೀವ್ರಿ.
ಪೂಜಾ ಮಾಡ್ಕೋತ?
ಎಲ್ಲಿ ಪೂಜೆ ಮಾಡಲ್ರಿ, ಮುತ್ತೆ ಪೂಜೆ ಮಾಡ್ತಾರೆ. ನಾವ್ ಸುಮ್ಮನ ರಾತ್ರಿ ಬಂದ್ ಮಕ್ಕೋತೇವ್ರಿ, ಶುಕ್ರವಾರ ಮಂಗಳವಾರ.
ಈಗ ಏನ್ ಮಕ್ಕೊಂಡಾಗ ಏನ್ ಅನಿಸ್ತದ ನಿಮ್ಗ?
ನಮ್ಗ ಏನು ಅನ್ಸಲ್ರಿ. ಆಯ್ ಬಂದ್ ಏನಾರ ನ್ಯೂಸ್ ಕೊಟ್ಟ ಅಂದ್ರ ಅದ್ರ ಮ್ಯಾಲ ನಡಿತೀವ್ರಿ ನಾವ್.
ಕೊಟ್ಟಳ ಆಯಿ?
ಹ್ಞೂ, ಕೊಡ್ತಾರ.
ಏನಂತ?
ಏನಂತ, ನಮ್ ಭಕ್ತಿ ಅಂತ ಕಾರಣ ರೀ, ಇಷ್ಟೇ ರೀ.
ಅಲ್ಲ, ಏನ್ ಇಲ್ಲಿ ತನ ನಿಮ್ಗೆ ನ್ಯೂಸ್ ಏನ್ ಕೊಟ್ಟಳ ಆಯಿ? ನಿಮ್ ಕನಸ್ನ್ಯಾಗ ಬಂದ್ ಏನ್ರ ಹೇಳ್ಯಾಳ ಇಲ್ಲಿ ತನ?
ಹೇಳ್ತಾರ.
ಏನಂತ ಹೇಳ್ಯಾರ?
ಹೇಳ್ತಾರ, ಸಕ್ಸಸ್ ಆಗ್ಯದ್ರ ನಮ್ಗೆ ಏನಂತ ಹೇಳ್ಬೇಕ್ರಿ ಅವ್ರು 108 ಹೇಳ್ತಾರ್ರಿ. ಯಾವ್ದಂತ ಹೇಳ್ಬೇಕ್ರಿ.
ಒಟ್ಟ ನೀವು ಆಯಿ ನೋಡ್ರಿ ಕನಸ್ನ್ಯಾಗ?
ಹಾ ರೀ, ಬರ್ತಾರ್ರಿ ಬರ್ತಾರ. ಅಲ್ಲಿ ಗಿಡಕ್ ಬಂದ್ ಭೇಟಿ ಆಗ್ಯಾತ ಆಗ್ಯಾರ್ರಿ.
ಎಲ್ಲಿ?
ಅಲ್ಲಿ ಆ ಗಿಡಕ್ ಕುಂತ್ ಮಕ್ಕೊಂದಲ್ಲಿ ಗುಡ್ಯಾಗ. ಅಲ್ಲಿ ಆ ಗಿಡಕ್ ಮಂಗಿದಾಗ ಬ್ಯಾಸಿಗಿಂದಾಗ.
ನೀವು ಅಲ್ಲಿ ಮಕ್ಕೊಂಡಿದ್ರಿ?
ಮಕ್ಕೊಂಡಿದ್ದೇವೆ.
ಅಲ್ಲಿ ನಿಮಗ ಆಯಿ ಕನಸ್ನ್ಯಾಗ ಬಂದಳ?
ಹ್ಞೂ ರೀ. ಕನ್ಸಿನಾಗ ಯಾಕೆ ಒಬ್ಬರೊಬ್ಬ ಬಂದ್ ನಿಂತೇಳ್ರಿ.
ಹಾ?
ಬಂದ್ ನಿಂತೇಳ್ರಿ, ಬಂದ್ ನಿಂತ.
ನೀವು ನೋಡಿರಿ?
ಹ್ಞೂ, ನೋಡೀವ್ರಿ. ಅವ್ನ್ ಗಜ್ಜೆ ಕಟ್ಕೊಂಡ್ ಬರ್ತಾಳ್ರಿ. ಬರ್ತಾರ.
ಹಾ ಹಾ ಹಾ
ಅಸ್ತಿವಿ ಐತ್ರಿ ಯಾವಾಗ.
ಒಂದ್ ಕ್ರೋಸರ್ ತಗೊಂಡಿವಿ. ಒಂದ್ ಕ್ರೋಸರ್ ಲಿಂದ್ರ ಎರಡ್ ಮಾಡ್ದೇವಿ. ಎರಡ್ ಟ್ರಾಕ್ಟರ್ ತಗೊಂಡಿವಿ. ಎರಡ್ JCB ತಗೊಂಡಿವಿ.
ದಬಾಸ್ ತೊಗೊಂಡ್ರಿ?
ಆಗಿ ನಡ್ಕೊತ ಬಂದಿಲ್ಲ ರೀ. ಆಗಿ ನಾವ್ ನಡ್ಲತ್ತಿ 12 ವರ್ಷ ಮ್ಯಾಗ ಐತ್ರಿ. ನಾವ್ ಹೆಂಗ್ ದುಡ್ದ
ಬರ್ತೀರಿ ಹಂಗೆ ರೀ.
ನಾವ್ ದುಡ್ದಾಗ ನಾವ್ ಲಾಭ ಆಕತ್ತ ನೋಡ್ರಿ. ಎರಡ್ ಟ್ರಾಕ್ಟರ್, ಎರಡ್ JCB, ಮತ್ತ ಎರಡ್ ಕ್ರೋಸರ್, ಕಾರು ಎಲ್ಲ ಸಂಪೂರ್ಣ ಆಸ್ತಿ ಗಿಸ್ತಿ ಎಲ್ಲ ಆಯ್ತು ನೋಡಿ, ನಮ್ಗೆಲ್ಲ ಆಶೀರ್ವಾದ ಆಯ್ತು.
ಅವೆಲ್ಲ.
ನಮ್ದ್ರಿ.
ಏನ್ ಹೆಸರು ನಿಮ್ದು?
ನಮ್ಮ ಹೆಸರು ನಾಗೇಂದ್ರಪ್ಪ ಮುದ್ದಾರಿ. ಇಲ್ಲಿ ಹಂಗೆ ದುಡ್ಕೋತ ಈ ಮೊದ್ಲು ಏನಿಲ್ಲ ಹುತ್ತಿತ್ರಿ, ಹುತ್ತಿನ ಒಂದ್ ಸಣ್ಣ ಬೇರೆ ಗಿಡ ಇತ್ತು. ಎಲ್ಲ ಭಕ್ತರಿಂದ ಎಲ್ಲ ತಾಯಿ ಆಸರಿಂದ ಎಲ್ಲ ಈ ನಮ್ನ ಆಗ್ಯದ್ರಿ.
ಹಾ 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 ಹುತ್ತದಾಗೆ ಮೂರ್ತಿ ಇತ್ತ?
ಯಾರು ಎಲ್ಲಿ ಪಟ್ಟಿ ಹ್ಞೂ, ಹುತ್ತಿತ್ರಿ. ಹುತ್ತಿನ ಬಾಜುನೇ ಒಂದು ಬೇರೆ ಗಿಡ ಇತ್ತು.
ಇಲ್ಲ, ಮೂರ್ತಿ ಎಲ್ಲಿ ಅವಾಗ?
ಮೂರ್ತಿ ಅಲ್ಲೇ ಬಾಜುನೇ ಐತ್ರಿ.
ಹುತ್ತದ ಬಾಜುನೇ ಇತ್ತು.
ಹ್ಞೂ, ಐತ್ರಿ. ಇದು ಏನಂತಾರ ಅದು ಕೂಡಲ ಸಂಗಮ ಅಲ್ಲಿ.
ಹೌದು, ಹೇಳಿದ್ರಲ್ಲ.
ಅಲ್ಲಿ ಆಯಾರ ಸ್ವಲ್ಪ ಹೆಣ್ಮಕ್ಳು ಜಳಕ ಮಾಡತ್ತಿರ, ಅದಕ್ಕೆ ಕೋಣ ಬೆನ್ನತ್ತಂತ. ಬಾ ನಿನ್ ನೀರಿಲ್ದಲ್ಲಿ ಕೊಲ್ತೀನಿ ಅಂತ ಹೇಳಿ ಇಲ್ಲಿ ತಂದು ತುಳ್ದಾಳ ಆಯಿ.
ಓ ಹೋ, ಕೊಳಕ.
ಏಳೂರು ಸೀಮ್ಯಾಗ ನಿನ್ ನೀರು ನನಗೆ ಹೊಡಿತ, ನನಗೆ ಜಳಕ ಮಾಡ ಬಂದು ಹೊಡ್ಲತ್ತಂತ್ರಿ ಅದು. ಅದಾಗಿ ಬಾ ನಿನ್ ಏಳೂರು ಸೀಮ್ಯಾಗ ಅನ್ನೋದು ಇದು ಏಳೂರು ಸೀಮೆ ರೀ. ಆಯ್ತು, ಯಾರಿಗೇನ್ ಬೇಡಿದ್ರೆ ನೀ ಏನ್ ಬೇಡ್ಕೋತಿ ಅದು ನಮ್ಗೆಲ್ಲ ಆಶೀರ್ವಾದ, ತಾಯಿ ಆಶೀರ್ವಾದ ರೀ.
ಅದಕ್ಕೆ ಒಟ್ಟ ನೀರಿಲ್ಲ ಇಲ್ಲಿ.
ಹಾ, ನೀರಿಲ್ರಿ. ನಾನೇ ಒಂದ್ ವಾದ ಬೇರೆ ಒಂದ್ ಸ್ವಲ್ಪ ಆಯಿ ಮಾತ್ ಮೀರಿ ಬಿತ್ಲಾಕ್ ಹೋದೇನ್ರಿ. ಏನ್ ಮಾಡ್ತಾ ಹಿಂಗೆ ಒಂದ್ ವರ್ಷ ಮೂರ್ ಸರಿ ಜಾತ್ರೆ ಇರ್ತದ್ರಿ ಇದು. ಈ ದಸರಿ ಹಬ್ಬ ರೀ, ಒಂದ್ ಬಿಜ್ನಳ್ಳಿಯವ್ರು, ಒಂದ್ ನಮ್ಮ ಊರು ಎಲ್ಲ ಸಮಾಜ ಮಾಡ್ತೀವಿ. ಏನ್ ಮಾಡ್ತಾ ಹಿಂಗೆ ಮಾಡ್ಕೋತಾರ ಬರ್ತಾರ, ನಾ ಬಿತ್ಲಾಕ್ ಹೋದೇನ್ರಿ. ಟ್ಯಾಕ್ಟ್ರಿ ಎತ್ತವ್ ತೊಗೊಂಡ್ ನಾನು 1,20,000 ಎತ್ತವ್ರಿ. ನಾ ಅನ್ನೋದು ಬಿತ್ತೇವ್, ನೀರ್ ಕುಡ್ಲಾಕ್ ಬಂದ್ ಬಿಡ್ತೀವ್ರಿ. ಬಿಟ್ರಿ ಎತ್ತುಗಳನ್ನು ಆಲ್ರೆಡಿ ಅನ್ನೋದು ಅಲ್ಲಿ ಏನು ಬೀಳಪ್ಲಿಲ್ರಿ. ಆ ನಮ್ಲ ಸಿಗಿ ಬಿದ್ದ ಅನ್ನೋದು ಕೆಸರ ಈಟ್ ಒಳಕೇರಿ ಎತ್ತು.
ಅರೆ.
ತಾಯಿ ತಪ್ಪಾಯ್ತವ ನಿನ್ ಅನ್ನೋದು ಏನ್ರ ಮಾಡಿ ಕಡೆಕ್ ಮಾಡ ಅಂತ ಅನ್ನೋದು. ಆದ್ರೆ 2 ಗಂಟೆ ನಮ್ಮ ತಮ್ಮ ಏನು ನಾ ಸಿಟಿ ಹೊಂಟದ ಯಾಕೋ JCB ತರಲಿ ಎತ್ತುಗಳು ಬರ್ಲಾಗ್ಯಾವ. ಏನ್ JCB ಕಳ್ಸಂದ ಏನ್ ಮಾಡಿದ ಎತ್ತುಗಳು ಕಿತ್ಕೊಲಾಗ್ಯಾವ ಅಂತಂದನು. ನಮ್ಮ ಅಣ್ಣ ಬೈತಾನ ಅಂತ ಮತ್ತೆ ಅವ್ನು ಬೇರೆ ಏನ್ ಮಾಡೋಣ, ಇಲ್ಲ ಅಣ್ಣ ಎತ್ತು ಹಿಂಗೆ ಸಿಗಿ ಬಿದ್ದಾವ. ತಾಯಿ ತಪ್ಪಾಯ್ತವ ತಾಯಿ, ಇದೊಂದು ಮಾತು ಕ್ಷಮಿಸುವ ತಾಯಿ ಅಂತ ಅಲ್ಲಿಗೆ ಬಿಡ್ತಿಲ್ಲ. ಎತ್ತು ಕಡೆಕಾಗಿ ಬಂದು ಮತ್ತೆ ಇಲ್ಲಿ ಬಂದು ನಾವು ಕೊಳ್ಳ ಹರ್ಕೊಂಡು ಮನೆಗೆ ಬಂದೇವು.
ಓಹೋ.
ಇದು ನಮ್ಮ ಎದುರು ಕಣ್ಣೆದುರು ಆಗಿರೋದ್ರಿ.
ನೀರ್ ಏನು ಆಯ್ತು.
ನಾ ಸ್ವಲ್ಪ ನೀರ್ ಕಟ್ಟದನ್ರಿ. ಹಿಂಗೆ ಕಡ್ಲಿದ್ ದಿನ ಹೊಲತ್ತ ಅಂತೇಳಿ ಏನೋ ನಾ ಈ ಊರಾಗ ದಸರಾ ಹಬ್ಬಕ್ಕೆ ಆಟ ಆತರಿ. ನಾ ಹಂಗೆ ಹೋಗಿ ಏನೋ ಕಟ್ಟ ಮತ್ತೆ ಕಟ್ದೇವ್ರಿ. ದನ ಎತ್ತ ನಾಲ್ಕು ಎತ್ತ ಕೆಸರು ಸಿಗಿದ್ದ ಅನ್ನೋದು ಇದಾವ್ರಿ. ಅವ್ರು 2 ಗಂಟೆ ರೀ ಒದ್ದಾಡತ್ರಿ. ನಾ ನಮ್ಮ ತಮ್ಮ JCB ಏನ್ ಮಾಡೋ ಎತ್ತ 2 ಗಂಟೆ ಆಯ್ತು ಇನ್ನ ಬರ್ಲಾಕ್ತಿರ್ಲಿಲ್ಲ ಅನ್ನೋದು ಅಲ್ಲೇ ಬಾಜು ಹಳಿರಿ.
ನಿಮ್ಮ ಹೆಸರೇನು?
ಕಾಶ್ಯಪ.
ಈ ಅನುಷ್ಠಾನ ಮಾಡಿದ್ರಿ ಇಲ್ಲಿ ಎದ್ರ ಸಲಕ?
ನಮ್ದು ಸ್ವಲ್ಪ ತೊಂದರೆ ಆಯ್ತು ಸಂಸಾರದಾಗ.
ಮೆಲ್ಲಕ್ ಮೆಲ್ಲಕ್.
ನಮ್ಮ ತಮ್ಮದವ್ರು ಬೇರೆ ಆಗೋದ ವಿಷಯ ಆಯ್ತು. ಅದ್ರ ಸಲಕಾಗಿ ಕಲ್ತ ಹಂಗೆ ನಡೀಲ್ಲ ಅಂತ ಅನುಷ್ಠಾನ.
ಎಲ್ಲಾ ಜೊತೆಗಿರ್ಲಿ ಅಂತ ಬೇಡ್ಕೊಂಡ್ರಿ, ಅನುಷ್ಠಾನ ಮಾಡ್ರಿ. ಆಗ್ಯದ ಆಯಿ ರೂಪ ಆಗ್ಯದ ನಿಮ್ಗೆ? ಹೆಂಗ?
ನಾವೇನ್ ಬೇಡ್ಕೊಂಡದ ಆಗ್ಯದ.
ಆಗ್ಯದ. ಹಾ ಹಾ. ನಿಮಗೇನು ಕನಸ್ನಾಗ ಬಂದ್ ಹೇಳಿದ್ದ ಆ ಟೈಪ್ ಏನಿಲ್ಲ?
ಏನಿಲ್ಲ ಶಿವ.
ಒಟ್ ನೀವ್ ಅನ್ಕೊಂಡಿದ್ ಆಗ್ಯದ.
ಅವ್ರು ಅನ್ಕಂದದನ ಆಗ್ಯದ. ಅವ್ರು ನಮಗ ಶಾಶ್ವತನ ಭೇಟಿ ಬಿದ್ದಾರ, ಅದನ್ನ ನಾವ್ ಇಟ್ಕೋದಾಗಿಲ್ಲ, ಆಕೆ ಕೇಳೋದಾಗಿಲ್ಲ.
ಭೇಟಿ ಆಗ್ಯದ? ಆಯ್ದು ಹೆಂಗ್ರಿ?
ಭೇಟಿ ಆಗ್ಯಾಳಕಿ. ನಾವ್ ಯಾರ ರೂಪದಾಗ ಕುಂತಿಗೆ ನಾವ್ ಕೇಳಿವಿ, ಬಂದಾಳ, ಭೇಟಿ ಆಗ್ಯಾಳ. ಆಕಿನ ಸಾಕ್ಷಾತ್ ರೂಪ ನೋಡ್ರಿ ನಾವ್ ಉಳಿಯಲ್ರಿ. ಆಕಿನ ರೂಪನೇ ಅವತಾರ ಬೇರೆ ಅದ. ಆಕಿನ ಅವತಾರೇ ಬೇರೆ ಅದ. ಆ ಅವತಾರ ಆ ರೂಪ ಕಂಡ್ರೆ ಉಳಿಯಲ್ಲ ಯಾರು. ಆತ ಒಬ್ಬತ್ನೇ ನೋಡಿದ. ಆಕಿನ ರೂಪ ಶಾಶ್ವತ ನೋಡಿದ ಆತ ಒಬ್ಬತ್ನೇ, ಮತ್ತೆ ಯಾರು ನೋಡಿಲ್ಲ.
ತಮ್ಮ ಹೆಸರು ಏನಂದ್ರಿ?
ನಮ್ಮ ಹೆಸರು ಶರಣಪ್ಪ.
ಶರಣಪ್ಪ.
ಹೌದು ಸರ್.
ಹೇಳ್ರಿ.
ಅದ್ರಾಗ ಏನೇ ಆದ್ರೂ ಕೆಲಸ ಸರಿಯಾಗಲ್ತಾವ. ಯಾರಿಗೂ ಹುಡುಗರಿಗೆ ಅಲ್ಲಿ ಒಂದ್ ಸಣ್ಣವ್ರಿಗೆ ಅಲ್ಲಿ ಯಾವುದೇ ಬೇಡ್ಕೊಂಡಿದ್ದು ಸಕ್ಸಸ್ ಆಗ್ಯಾವ್ರಿ. ನಮ್ಮೂರಾಗ ಮೊದಲಂತೆ ನಾವು ಸಣ್ಣಗೆಲ್ಲ ನೋಡ್ಕಾದ್ರು ಜಾತ್ರೆ ಹಬ್ಬಕ್ಕಾದ್ರು ಒಂದು ಬಂಡಿ ಎತ್ಕೊ ಕಟ್ಕಿಸಿಂದ ಬ್ಯಾರಲ್ ಕಟ್ಟಿ ನೀರು ಅವಾಗ ಹೊಡ್ಕಿಸಿಂದು ಜಾತ್ರೆ ಮಾಡ್ತಿದ್ದೆವು. ಈಗ ಎಲ್ಲ ರೀತಿ ಅನುಕೂಲ ಆಗ್ಯದ ರೀ. ಈಗ ನಾವು ನೋಡೋದಕ್ಕಿಂತ ಈಗ ಪೂರಾ ನಾವು ಸ್ವಲ್ಪ ದೊಡ್ಡರಾದ್ಮ್ಯಾಗ ಎಲ್ಲ ರೀತಿಲಿ ಇಂಪ್ರೂವ್ ಆಗ್ಯದ ರೀ. ಅವಾಗೆಲ್ಲ ಗುಡಿದಿಲ್ಲ ಏನಿದಿಲ್ರಿ. ಸಣ್ಣದೊಂದು ಗವಿ ಐತ್ರಿ ಸಣ್ಣದು. ಒಂದ್ ಅದ್ರಾಗ ಹುತ್ತಿನದಾಗೆ ಆಯಿದ್ದಳು. ಹುತ್ತಿನ ಗಡ್ಡೆಗೆ ಒಂದ್ ಸಣ್ಣ ಗಿಡ ಐತ್ರಿ. ಇಲ್ಲಿ ಒಂದ್ ಬೇವಿನ ಗಿಡ ಐತ್ರಿ ದೊಡ್ಡದು. ಆ ಬೇವಿನ ಗಿಡದಾಗೆ ಮುತ್ಯಾರಂತೆ ಮೊದಲು ಗಿಡ ಕೆಳಗ್ ಕುಂತೆ ಅನಿಷ್ಟ ಮಾಡಿರ್ತ್ರಿ. ಆಮೇಲೆ ಮ್ಯಾಗ ಅಂತೆ ಮ್ಯಾಗನ ಕುಂತ್ಕಿಸಿ ಮ್ಯಾಗನ ಅನಿಷ್ಟ ಮಾಡದಂತೆ 21 ದಿವಸ ಮಾಡ್ಕೇಸಿಂದ ಅದೆಲ್ಲ ಹುತ್ತಿನಾಗಂತೆ ಮುತ್ಯಾರ ಮಾಡಿದ ಮತ್ತು ಇರುಗಳು ಇದಾಗಿ ಆಮೇಲೆ ಮ್ಯಾಗ ಸರ್ಪ ಬಂದ್ ಇದಾದ್ಮ್ಯಾಗ ಅದು ಬಿ ಹಾಲು ಕುಡ್ಸ್ಯಾರಂತ್ರಿ. ಆ ಟೈಮಿಗೆ ಹಾಲು ಕುಡ್ಸಿ ಅದು ಮುತ್ಯಾರ ಗುರುಪದ ಮುತ್ಯಾರ ಇದಾರಂತೆ. ಈಗ ಮುತ್ಯಾರ ನಮ್ಮ ಮತ್ತವ್ರು ಮುತ್ಯಾರ ನಿಂತರು ಅವ್ರು ಇದಾರಂತೆ, ಮುತ್ಯಾರ ಬಿ ಇದಾಗ್ಯದ. ಆಯುರ್ವೇದ ಒಂದು ಇದು ಶಕ್ತಿ ಅದ ರೀ. ಹಿಂಗಾಗಿ ನಮ್ಮ ಊರಾಗ ಏನೇ ಇದ್ದಿದ್ರು ಯಾವುದೇ ರೀತಿಲಿ ಯಾವ್ದು ಇದಾಗಲ್ದಂಗ ಎಲ್ಲಾ ರೀತಿ ಅನುಕೂಲ ಆಗ್ಲತ್ತರಿ. ಹಿಂಗಾಗಿ ಯಾವುದೇ ರೀತಿಯೂ ಸಕ್ಸಸ್ ಆಗ್ಲತ್ತ ನೋಡ್ರಿ.